ಈ ಪಾತ್ರಕ್ಕೋಸ್ಕರ ಪ್ರಿಪ್ರೇಷನ್ ಆಗೋದು ಇಲ್ಲ ಅಟ್ಮಾಸ್ಫಿಯರ್ಗೆ ಹೋಗಿ ಅಲ್ಲಿರುವಂಥ ಜನ ಹೇಗೆಲ್ಲ ರಿಯಾಕ್ಟ್ ಮಾಡ್ತಾರೆ, ಅವ್ರ ಹಾವ ಭಾವ ಚೆಕ್ ಮಾಡೋದು, ಅದೆಲ್ಲ ಯೂಶ್ವಲಿ ಆ್ಯಕ್ಟರ್ಗಳು ಮಾಡ್ತಿರ್ತಾರೆ. ಸೊ ನಿಮ್ಮ ಪಾತ್ರಕ್ಕೋಸ್ಕರ ಪ್ರಿಪ್ರೇಷನ್ ಹಾಗೆ ಏನಾದರೂ ಇತ್ತು?
ಆ್ಯಕ್ಚುಲಿ ಕಮಲ್ ಅವ್ರ ಪಾತ್ರದ ಬಗ್ಗೆ ನಾನು ಹೇಳಬೇಕು. ಒಂದಿನ ಹಿಂಗೆ ಕೂತ್ ಮಾತಾಡ್ತಿದ್ವಿ, ನಮ್ಮ ಸೀನ್ ನಡೀತಿರ್ಲಿಲ್ಲ. ಆಗ ನಾನು ಇವ್ರಿಗೆ ಹೇಳಿದೆ, ಇವರಿಗೆ ಒಂದು ಆ್ಯಕ್ಚುಲಿ ನ್ಯಾಕ್ ಇದೆ, ಯಾವ ಶಾಟು ಹೆಂಗೆ ಹೋಗಬೇಕು ಅದನ್ನು ಕೂತ್ಕೊಂಡು ಇವ್ರು ಇಲ್ಲಿಂದ ಡೈರೆಕ್ಟ್ ಮಾಡ್ತಾ ಇರ್ತಾರೆ. ನಾನು ಹೇಳಿದೆ ಅವ್ರಿಗೆ ನೆಕ್ಸ್ಟ್ ಡೈರೆಕ್ಷನ್ ಟ್ರೈ ಮಾಡಿ ಅಂತ. ಸೊ ಮೂವಿಯಲ್ಲೂ ಡೈರೆಕ್ಟರು, ಪ್ರೊಡ್ಯೂಸರು, ಅವ್ರಿಗೆ ಆ್ಯಕ್ಚುಲಿ ಆ ಒಂದು ಟ್ಯಾಲೆಂಟು ಸ್ಕಿಲ್ಲು ಇದೆ. ಸೊ I think ಅದವ್ರಿಗೆ ಹೆಲ್ಪ್ ಆಯಿತು ಅನ್ಸುತ್ತೆ.
ಏನಿಲ್ಲ, ನಮ್ಮ ಆ್ಯಕ್ಚುಲಿ ನಾನು ಡೈರೆಕ್ಟ್ರ್ ಪಾತ್ರ ಮಾಡ್ತಿರೋದ್ರಿಂದ ನಮ್ಮ ಡೈರೆಕ್ಟ್ರು ಇವಾಗ ಈ ಫಿಲಮ್ ಡೈರೆಕ್ಟ್ರು, ಬೇರೆ ಫಿಲಮ್ ಡೈರೆಕ್ಟ್ರುಗಳೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಮಾಡಿದ್ವಿ. ಒಂದು ಜೋಕಿಂಗ್ ಆಗಿ ಹೇಳ್ತಿದ್ದೆ ನಮ್ಮ ಡೈರೆಕ್ಟರ್. ಆ್ಯಕ್ಚುಲಿ ಏನಾಗುತ್ತೆ, ಆ್ಯಕ್ಟ್ರುಗಳಾಗಿ ಶೂಟ್ ಮಾಡ್ಬೇಕಾದ್ರೆ ಡಯಟಲ್ಲಿ ಇರ್ತೀವಿ, ಮುಗಿದ ಮೇಲೆ ಯಾವತ್ತೂ ಚೀಟ್ ಮಾಡ್ಕೊತೀವಿ. ಈ ಫಿಲಮಲ್ಲಿ ಏನಾಯಿತು, ನಾನು ಒಂದು ಸ್ವಲ್ಪ ಹೆಲ್ತಿಯಾಗಿ ಕಾಣಿಸ್ಬೇಕಾಗಿದ್ದರಿಂದ ಏನು ಬೇಕಾದ್ ತಿನ್ಕೊಂಡು ಶೂಟ್ ಮಾಡಿದೆ. ಡಬ್ಬಿಂಗ್ ಟೈಮ್ ಹೊತ್ತಿಗೆ ಡಯಟ್ ಮಾಡ್ಕೊಂಡು ಕೂತಿದ್ದೆ.
ಹೌದು, ಆ್ಯಕ್ಚುಲಿ ತೀರಾ ಇವಾಗ ಇವರು ಆ ಕ್ಯಾರೆಕ್ಟರ್ ನಂತರ ಆ್ಯಕ್ಚುಲಿ ರೆಡ್ಯೂಸ್ ಆಗಿರೋದು ಅವರು ಕ್ಯಾರೆಕ್ಟರ್ಗೋಸ್ಕರ.
ಓಕೆ, ಓ ಕ್ಯಾರೆಕ್ಟರ್ಗೋಸ್ಕರ ಹೆಲ್ದಿ ಕಾಣಬೇಕು ಅಂತ ಆರಾಮಾಗಿ ಚಿಲ್ಡ್ ಆಗಿದ್ರಿ.
ದಿನ ಮಧ್ಯಾಹ್ನ ಊಟಕ್ಕೆ ಎಲ್ಲಿಂದ ಯಾವ ಬಿರಿಯಾನಿ ಬೇಕು, ಏನು ಬೇಕು ಅದೇ ತರ್ಸ್ಕೊಂಡು ತಿಂತಾ ಇದ್ದು. ಅದು ಮುಗಿದ ಮೇಲಿಂದ ಎಲ್ಲ ಬಿಟ್ಬಿಟ್ಟು ನೀಟಾಗಿ ಡಯಟ್ ಮಾಡಿಕೊಂಡು ವಾಪಸ್ back to normal ಅಂತ.
back to normal ತರ. ಓಕೆ, ಸೊ ಹಾಡಿನ ಬಗ್ಗೆ ಮಾತಾಡಿದ್ವಿ, ಚಿತ್ರೀಕರಣ ಎಲ್ಲ ಆಯಿತು ಅನ್ನೋ ಬಗ್ಗೆ ಮಾತಾಡಿದ್ವಿ, ಸಹ ಕಲಾವಿದರ ಬಗ್ಗೆ ಮಾತಾಡಿದ್ವಿ, ಆ್ಯಂಡ್ ಸಿನಿಮಾಟೋಗ್ರಫರ್ ಬಗ್ಗೆ ಮಾತಾಡಲೇಬೇಕು.
ಹೌದು,
ಸೊ ಯಾರು
ಎಸ್, ನಾಗೇಶ್
ನಾಗೇಶ್ ಆಚಾರ್ಯ ಅಂತ ಅವರು ಎಕ್ಸ್ಟ್ರಾಡಿನರಿ ವರ್ಕ್ ಮಾಡಿದ್ದಾರೆ. ಯಾಕಂದರೆ ನಮಗೆ ಎಷ್ಟು ಕ್ವಿಕ್ಕಾಗಿ ರೆಡಿ ಮಾಡ್ತಿದ್ರು ಅಂದರೆ ಟೈಮ್ ಅಂತೂ ಹೋಗ್ತಾ ಟೈಮ್ ನೋಡ್ ಫ್ರೇಮ್ ಇಟ್ಟಾಗ ನೋಡೋರು ಒಳ್ಳೆ ಪೇಂಟಿಂಗ್ ಥರ ಇತ್ತು. DI ಬೇಕಾಗಿರಲಿಲ್ಲ ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಅವರು ಪ್ರತಿ ಕ್ಯಾರೆಕ್ಟರ್ನ ತೋರಿಸ್ತಿದ್ದಿದ್ದೇ ಹಂಗಿತ್ತು.
ಎಕ್ಸ್ಟ್ರಾಡಿನರಿ.
ನಾನು ಅವ್ರನ್ನ ಸಂಜಯ್ ಲೀಲಾ ಬನ್ಸಾಲಿ ಅಂತ ಕರೀತಿದ್ದೆ.
okay
ಯಾಕೆಂದ್ರೆ ಅವ್ರಿಗೆ ಇವಾಗ ನಂದೊಂದು ಪಾತ್ರ ಅಂದ್ರೆ, ನಾನು ಶ್ರೀದೇವಿ ಆಗಿ ಒಂದು ಪಾತ್ರ ಅಂದ್ರೆ ಅವ್ರಿಗೆ ಆ ಪಾತ್ರದ್ದು ಇಮೋಷನ್ಸು ಅದು ಇದು ಎಲ್ಲ ಅವರು ಸಿನಿಮಾಟೋಗ್ರಫಿಲಿ ಕಾಣಬೇಕು ಅಂತ. ಸೊ ಅದು ಒಂದು I really liked about Nagesh. ಅವ್ರ ಬಗ್ಗೆ ಅವ್ರು ಸುಮಾರು ಚಿತ್ರಗಳು ಮಾಡಿದ್ದಾರೆ, ಅಂದ್ ಎಲ್ಲದರಲ್ಲೂ ಅವ್ರದ್ದೇ ಅದೊಂದು ಯುನೀಕ್ನೆಸ್ ಇದೆ. ಸೊ ನಮ್ಮ ಚಿತ್ರದಲ್ಲೂ ಅಷ್ಟೇ, ಆ ಟಿಂಟ್ ಯೂಸ್ ಮಾಡಿರೋದು, ಕಲರ್ಸ್ ಯೂಸ್ ಮಾಡಿರೋದು, ಲೈಟ್ಸ್ ಯೂಸ್ ಮಾಡಿರೋದು, ಅದೆಲ್ಲ ನಮ್ಮ ಇಮೋಷನ್ಸ್ ಜೊತೆ ಕ್ಯಾರಿ ಆಗುತ್ತೆ. So that is something really good about Nagesh.
okay,
ಆರ್ಟಿಸ್ಟ್ನ ತುಂಬ ಸೆನ್ಸಿಟಿವ್ ಆಗಿ ನೋಡ್ತಾರೆ. ಅವ್ರ ಮೇಲೆ ಒಂದು ಲೈಟ್ ಬಿಡ್ಬೇಕಾದ್ರೂ ಅದು ಅವ್ರ ಪರ್ಫಾರ್ಮೆನ್ಸಿಗೆ ಎಫೆಕ್ಟ್ ಆಗುತ್ತಾ, ಕಣ್ಣಿಗೆ ಏನಾರ ಬೀಳುತ್ತಾ, ಅದನ್ನ ಹೆಂಗೆ ಡೈವರ್ಟ್ ಮಾಡಬೇಕು, ಅಷ್ಟು ಡೀಟೇಲಿಂಗ್ ಆಗಿ ಹೋಗ್ತಾರೆ.
very nice, very nice. So ಹಬ್ಬದ ಬಗ್ಗೆ, ಚಿತ್ರದ ಬಗ್ಗೆ ಮಾತಾಡ್ತಿದೀವಿ, ಹಬ್ಬದ ಬಗ್ಗೆನೂ ಮಾತಾಡ್ತಿದೀವಿ. ಸೊ ಐದೈದು ಪ್ರಶ್ನೆ ಇರುತ್ತೆ, ಪಟ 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 ಅಂತ ಆನ್ಸರ್ ಮಾಡಬೇಕು. ಓಕೆ, ಹಬ್ಬದ ರಿಲೇಟೆಡ್
Okay
ಓಕೆ,
ಪ್ರಶ್ನೆ, ಓಕೆನಾ?
okay,
ಓಕೆ, ಸೊ ಹಬ್ಬದ ದಿನ ಮಾಡುವಂಥ 5 ಸೂಪರ್ ಡಿಲೀಷಿಯಸ್ ಸಿಹಿ ತಿಂಡಿಗಳನ್ನ ಹೇಳಬೇಕು ಸಚಿನ್ ಅವ್ರು. ಕಮಾನ್.
ಬೊಬ್ಬಟ್ಟು, ಪಾಯಸ, ಕೋಸಂಬರಿ,
ಸ್ವೀಟಾ?
ಏ ಸ್ವೀಟ್ ಅಂತ
ಸ್ವೀಟು ಆಗುತ್ತಲ್ಲ ಅದು,
ಓಕೆ, ಅದು ಹಿಂಗೆ ಆಗ್ಬಿಡುತ್ತೆ, ಸಕ್ಕರೆ ಆಗ್ಬಿಡ್ತಾರ <laughs> ಇಲ್ಲ.
ರಸ್ಮಲಾಯಿ ಹೇಳಿ, ನಿಮ್ಗೆ ಇಷ್ಟ ಅಲ್ಲ?
ಜಾಮೂನು, ಜಾಂಗೀರು,
ಕೇಕು ಅವ್ರ ವೈಫ್ ಮಾಡ್ತಾರೆ.
ಕೇಕು.
ಓಕೆ, ಸೊ ಹಬ್ಬದ ದಿನ ಮಾಡುವಂತಹ ಪಲ್ಯಗಳು ಹೇಳೋಣ.
ಕ್ಯಾರೆಟು ಹುರುಳಿಕಾಯಿ, ಮತ್ತೆ I think ಈ ಸ್ಪ್ರೌಟ್ಸ್ದೊಂದು ಪಲ್ಯ ಮಾಡ್ತಾರೆ. ಅದು ಬಿಟ್ರೆ ಕೋಸಂಬರಿ,
ಕೋಸಂಬರಿ ಹೇಳಿದ್ರಲ್ಲ,
ಕೋಸಂಬರಿ, ಓಕೆ.
ಅದು ಬಿಟ್ರೆ ಇದು ಗೊಜ್ಜು, ಆ್ಯಕ್ಚುಲಿ ಪೈನಾಪಲ್ ಗೊಜ್ಜು, ಅದು ನಂಗೆ
ಕಾಳು ಪಲ್ಯ
ಹಾ,
ಸಖತ್ ಇಷ್ಟ. ಅದು ಬಾಳೆ ಎಲೆಯಲ್ಲಿ ಇಲ್ಲ ಅಂದರೆ ನಾನು ತಿನ್ನೋದೇ ಇಲ್ಲ.
ಓಕೆ ಓಕೆ.
ಸೊ ಅದು ಬಿಟ್ರೆ I think ಮೂರು ಥರ ಪಲ್ಯಗಳು ಮಾಡ್ತಾರೆ ಯೂಶ್ವಲಿ. ಬಾಳೆಕಾಯಿ ಇದಕ್ಕೆ ಮಾಡಲ್ಲ ಅನ್ಸುತ್ತೆ. ಇನ್ಯಾವುದಾದ್ರು ಎರಡು
ಅಷ್ಟೇ.
ಹೆಸರು ಕಾಳು ಪಲ್ಯ ಮಾಡ್ತಾರೆ, ಹೆಸರು ಕಾಳು
ಅದೇ ಸ್ಪ್ರೌಟ್ಸ್ದು ಪಲ್ಯ ಮಾಡ್ತಾರೆ, ಕಾಳು ಪಲ್ಯ.
ಕಾಳು ಪಲ್ಯ.
ಅದು ಬಿಟ್ರೆ I think ಅಷ್ಟೇ ಅನ್ಸುತ್ತೆ, ಮೂರ್ ನಾಲ್ಕು.
ಅಷ್ಟೇ. ಓಕೆ, ಸೊ ಈ ಹಬ್ಬ ಅಂದ ತಕ್ಷಣ ಹೂವುಗಳು ಪರ್ಚೇಸ್ ಜಾಸ್ತಿ ಮಾಡ್ಬೇಕಾಗತ್ತೆ.
ಹಾಂ,
ಸೊ ಒಂದ್ 5 ಡಿಫ್ರೆಂಟ್ ಫ್ಲವರ್ ನೇಮ್ ಹೇಳೋದಾದ್ರೆ ಹಬ್ಬಕ್ಕೆ ಯೂಸ್ ಮಾಡುವಂತ.
ಅದು ನೀವು ಹೆಣ್ಮಕ್ಳಿಗೆ ಕೇಳಬೇಕು, ನನಗೆ ಹಾಕಿದ್ರೆ.
ಓಕೆ ಸಂಗೀತ ಅವರೇ.
ಮಲ್ಲಿಗೆ, ಕನಕಾಂಬ್ರ, ಮತ್ತೆ ಸಂಪಿಗೆ ತಗೊಂಡ್ವಿ. ಆಮೇಲೆ ಕಮಲ ಅಥವಾ ತಾವರೆ, ಅದು ಬಿಟ್ಟು ಶಾವಂತಿಗೆ ಹೂ.
ಸೇವಂತಿಗೆ, ಕನಕಾಂಬರ, ಲಕ್ಷ್ಮೀ ಪ್ರಿಯನೇ
ಹ್ಮ್ ಎಸ್, ಕನಕಾಂಬ್ರ ಸೆಕೆಂಡ್.
ಹೇಳಿದ್ರು
ಹಾಂ, ಸೆಕೆಂಡ್.
ಕನಕಾಂಬರ.
ಹಾಂ, ನನಗೂ ಪ್ರಿಯ ಅದು.
ಓಕೆ, ನಿಮಗೂ ಇಷ್ಟನಾ?
ಸೊ
Okay, super. So sweet ಮಾತಾಡಿದ್ವಿ, ಫ್ಲವರ್ ಮಾತಾಡಿದ್ವಿ. ಸೊ ಈ ಶ್ಲೋಕಗಳೇನಾದ್ರೂ ಗೊತ್ತಿದೆಯಾ ತಮಗೆ?
ಊಟ ಮಾಡಿ.
ನೀವೇ ಹೇಳ್ಬಿಟ್ರೆ ನಾವು ಖುಷಿ ಪಡ್ತೀವಿ ಕೇಳಿಸ್ಕೊಂಡು.
ಪಟ್ಟಿಸ್ತೀರಾ? ಅಲ್ಲ, ಶ್ಲೋಕಗಳು ದೇವ್ರ ವ್ರತ ಮಾಡೋರು ದೇವ್ರ ಮುಂದೆ ಯಾವ್ದಾದ್ರು ಶ್ಲೋಕ ಹಾಡೋದು, ಹಾಡೋದು,
ಕತೆ ಓದ್ತಾರಲ್ವಾ?
ಹಾ, ಹಾಡು ಹೆಸರು ಮಾತ್ರ ಸಂಗೀತ ಅಂತ ಇಟ್ಟಿರೋದಷ್ಟೇ, ಹಾಡೆಲ್ಲ ಹಾಡಕ್ ಬರಲ್ಲ.
ಹಾಡು ವರಮಹಾಲಕ್ಷ್ಮಿ
ಇಲ್ಲ, ನೀವೇ ಹಾಡಿದ್ರೆ ನಮ್ಗೆ ಖುಷಿ.
ಮಂಗಳಾರತಿ ಮಾಡ್ಬೇಕಾದ್ರೆ ಯೂಶ್ವಲಿ ಹಾಡ್ತಾರಲ್ಲ, ನೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ ಬೆಳಗಲು.
ಅದೇ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ನನ್ ಗಂಡನ್ ಸೀರಿಯಲ್ ಹೆಸರು ಕೂಡ ಅದಕ್ಕೆ ಭಾಗ್ಯಲಕ್ಷ್ಮಿ.
So okay, double double promotion.
ಯಾ,
ಬೆಳಗಲು ಮನೆಯನ್ನ ಸಿರಿದೇವಿಯೇ. ಎನಿವೇಸ್, ನೈಸ್. ಸೊ ಹಬ್ಬದ ದಿನ ಇನ್ನೊಂದು ಪ್ರಶ್ನೆ. ಸೊ 3-4 ಕೇಳೋಣ ಪಾಪ, ಯಾಕೆ ತುಂಬಾ ಜಾಸ್ತಿ ನಾನು ಟ್ರಬಲ್ ಮಾಡಲ್ಲ.
ಐದೇ ಕೇಳಿ, ಪರವಾಗಿಲ್ಲ ಕೇಳಿ.
ಐದೇ ಪರವಾಗಿಲ್ಲ, ಸೂಪರ್. ದೇವ್ರ ಮುಂದೆ 5 ಬೇಡಿಕೆ ಏನ್ ಬೇಡ್ಕೋತೀರಾ ನೀವು?
ಐದು ಬೇಡಿಕೆ, kamal sridevi ಹಿಟ್ ಆಗ್ಬಿಡ್ಲಿ, kamal sridevi ಹಿಟ್ ಆಗ್ಬಿಡ್ಲಿ, kamal sridevi ಹಿಟ್ ಆಗ್ಬಿಡ್ಲಿ, 5 ಸಲ.
5 ಸಲ. ಸರ್ ನೀವು ಡಿಫ್ರೆಂಟ್ ಆಗಿ ಕೊಡ್ಬೇಕು. ಅವರು ಮೂವಿಗೆ ದೇವ್ರ ಹತ್ರ ಕೇಳಿದ್ರೆ ದೇವ್ರಿಗೆ ಏನು ಇಷ್ಟೊಂದು ಕೇಳ್ಕೊತಾ ಇದಾರಲ್ಲ ಅನ್ಕೊಂಬಾರ್ದು. 5 ಬೇಡಿಕೆ, because ಸಚಿವರ ಮಗ ಆಗಿದ್ಕೊಂಡು ನಂಗೊಂದು ಕ್ಯೂರಿಯಾಸಿಟಿ, ಏನೆಲ್ಲ ಬಿಡ್ಕೊಬೋದು ಅಂತ.
ಫಸ್ಟು ಅಪ್ಪ ಅಮ್ಮಂಗೆ ಆರೋಗ್ಯವಾಗಿ ಎಲ್ಲ ಹೆಲ್ತಿಯಾಗಿರಲಿ, ಅದಾದಮೇಲೆ ಎಲ್ಲ ಜನಕ್ಕೂ ಒಳ್ಳೇದಾಗಲಿ, ನಮ್ಮ ಸಿನಿಮಾಗೆ ಒಳ್ಳೇದಾಗಲಿ,
ಓ ಸೂಪರ್, ಓಕೆ,
ಯಾರ್ಯಾರು ಏನೇನು ಒಳ್ಳೆ ರೀತಿಲಿ ಮಾಡಬೇಕು ಅಂದ್ಕೊಂಡಿದ್ರು ಅದೆಲ್ಲ ಅವ್ರಿಗೆ ದಕ್ಕಲಿ.
ಒಳ್ಳೇದಾಗ್ಲಿ ಅಂತ. ಸೊ ಕೊನೆದಾಗಿ, ಈಗ ಆಕ್ಟರ್ ಆಗಿದ್ದೀನಿ, ಜನ ಸ್ವೀಕರಿಸಿದ್ರೆ ಮುಂದೆ ಪೊಲಿಟಿಷಿಯನ್ ಆಗ್ಲಿ
ಅದ್ರ ಪಾಡಿಗೆ ಅದು ಜರ್ನಿ, ಅದು ಅಲ್ಲಿ ಹೋದಾಗ ಅಲ್ಲಿ ಮಾಡೋಣ, ಇಲ್ಲಿದ್ದಾಗ ಇದು ಮಾಡೋಣ,
ಆದ್ರೂ ಸರ್ ಸಖತ್ತಾಗಿ ಆನ್ಸರ್ ಕೊಡ್ತಾರೆ. ಅತ್ತ ಆ ಕಡೆನೂ ಅಲ್ಲ, ಇತ್ತಾಗ ಈ ಕಡೆನೂ ಇಲ್ಲ.
ಅವ್ರು ಇವಾಗ್ಲೂ ಪೊಲಿಟಿಷಿಯನ್, ಬ್ಲಡ್ ಅಲ್ಲೇ ಪೊಲಿಟಿಷಿಯನ್ ಅವರು.
ಸೊ ಮುಂದೆ ತಮ್ಮನ್ನು ಕಾಣ್ಬೋದು ನಾವು ಜನನಾಯಕನಾಗಿ.
ಕೆಲಸ ಮಾಡ್ಕೊಂಡು ಹೋಗೋಣ. ಕೆಲಸ ಮಾಡ್ತಾರಣ, ಅದು ಯಾವಾಗ ಏನಾಗಬೇಕೋ ಅದಾಗತ್ತೆ.
ಏನಾಗ್ಬೇಕು ಅದಾಗುತ್ತೆ. ಸೊ ಫೇವ್ರೆಟ್ ಹೀರೋಸ್ ಯಾರನ್ನ ನೋಡಿ ನೀವು ಇನ್ಸ್ಪೈರ್ ಆಗಿದ್ರೆ? ಆಕ್ಟರ್.
ಪ್ರತಿಯೊಬ್ಬರು ಆ್ಯಕ್ಟ್ರಿಂದ ಏನಾದ್ರು ಒಂದು ತೊಗೊಂಡಿರೋದಿರುತ್ತೆ, ಅದು ದೊಡ್ಡವರು ಚಿಕ್ಕವರು ಅಂತಲ್ಲ, ಕಲಿಯೋದಕ್ಕೆ ಪ್ರತಿಯೊಬ್ಬರಿಂದನೂ ಸಿಗುತ್ತೆ. ಒಂದು ಎನಿ ಇನ್ಸ್ಟೆನ್ಸ್ ಯಾವುದೋ ಒಂದು ನಮ್ಗೆ ಇಷ್ಟ ಆಯಿತು ಅಂದರೆ ಅದರಿಂದ ಏನಕ್ಕೆ ಹೆಂಗೆ ಮಾಡಿದ್ರು ಅನ್ನೋದು ನೋಡಿ